ಎಲ್ರಿಗೂ ನಮಸ್ಕಾರ. ಇವತ್ತು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನ. ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಊರಿಂದ ನನ್ನ ಕ್ಲಾಸ್ಮೇಟ್ ಬಂದಿದ್ದ. ಸೊ ಅವನ ಜೊತೆಗೆ ಅವನು ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರ ನೋಡಬೇಕು ಅಂತ ಅವನ ಜೊತೆಗೆ ಹೋಗ್ತಾ ಇದ್ದೀವಿ. ಸೊ ಈಗ ನಾವು ದಾರಿಯಲ್ಲಿ ದೇವನಹಳ್ಳಿಯಲ್ಲಿರುವಂಥ ಒಂದು ಹೋಟ್ಲಲ್ಲಿ ಕಾಫಿ ಕುಡಿಯೋಣ ಅಂತ ನಿಲ್ಸಿದ್ದೀವಿ ಗಾಡಿನ. ಸೊ ಅದಾದಮೇಲೆ ಮುಂದೆ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ನನಗೆ ಇಂಟ್ರೆಸ್ಟಿಂಗ್ ಏನು ಅನ್ನಿಸ್ತು ಅಂದರೆ, ಇದು ಇಂಟ್ರೆಸ್ಟಿಂಗ್ ಅನ್ಬೇಕು ಏನು ಅನ್ಬೇಕೋ ಗೊತ್ತಿಲ್ಲ, ಬೆಂಗಳೂರಿನ ಕೆಲವೊಂದು ದೊಡ್ಡ ಹೋಟ್ಲ್ಗಳಲ್ಲೂ ಇನ್ನೂ ಕಾಫಿಗೆ ಹದಿನೈದು ರೂಪಾಯಿ ತಗೋತಾರೆ, ಒಳ್ಳೆ ಆ್ಯಂಬಿಯನ್ಸ್ ಇರುವಂಥ ಹೋಟ್ಲ್ಗಳಲ್ಲಿ. ಇದು ರೋಡ್ ಸೈಡಲ್ಲಿ ಹೈವೇಯಲ್ಲಿ ಕರೆಕ್ಟ್ ಏನು ಎಲ್ಲಿ ನಾವು ದೇವನಹಳ್ಳಿ ಎಂಟ್ರಿ ಆಗ್ತೀವಿ ಅಲ್ಲಿರುವಂಥ ಹೋಟ್ಲ್ ಇದು. ಇಲ್ಲಿ ಕಾಫಿಗೆ ಇಪ್ಪತ್ತೈದು ರೂಪಾಯಿ ತೊಗೊಂಡ್ರು. ಬಟ್ ಗೊತ್ತಿಲ್ಲ, ಮೇ ಬಿ ಇದು ಟೂರಿಸ್ಟ್ ಸ್ಪಾಟ್ ಆಗಿರೋದ್ರಿಂದ ತಗೋತಾ ಇದ್ದಾರೋ, ಸೊ ಜನರಿಗೆ ಅನಿವಾರ್ಯ ಬ ಇಲ್ಲೇ ಬರ್ತಾರೆ ಅಂತ ತಗೊಂಡಿದ್ದಾರೋ ಗೊತ್ತಿಲ್ಲ. ಸೊ ನೋಡಿ ಕಾಫಿ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಕಾಫಿಗೆ ಇಪ್ಪತ್ತೈದು ರೂಪಾಯಿ ತಗೊಂಡಿದ್ದಾರೆ. ಏನಿದೆ ಇಪ್ಪತ್ತೈದು ರೂಪಾಯಿ ಹೋಯ್ತು ಅಂತಲ್ಲ, ಬಟ್ ಬೆಲೆ ಯಾವ ಆಧಾರದ ಮೇಲೆ ಜಂಪ್ ಮಾಡ್ತಾರೆ ಅನ್ನೋದು ಒಂದು ಕುತೂಹಲ ಅನ್ನಿಸ್ತು. ಇವನು ನನ್ನ ಫ್ರೆಂಡ್ ವಿಜಯ್ ಕುಮಾರ್, ಇವನ ಜೊತೆಗೆ ಈಗ ಚಿಕ್ಕಬಳ್ಳಾಪುರ ಹೋಗ್ತಾ ಇದ್ದೀವಿ. ಸೊ ಮುಂದೆ ಈಶಾ ಫೌಂಡೇಶನ್ ಹೋದ್ಮೇಲೆ ಅಲ್ಲೇ ಮುಂದೆ ನಾವೇನೇನು ನೋಡಿದ್ದೀವಿ ಅನ್ನೋದನ್ನು ಮತ್ತೆ ನಿಮಗೆ ಹೇಳ್ತೀನಿ. Thank you. ನೋಡಿ, ಇದೇ ಹೋಟ್ಲಲ್ಲಿ ಇಪ್ಪತ್ತೈದು ರೂಪಾಯಿ ಕೊಟ್ಟು ಕಾಫಿ ಕುಡ್ದಿದ್ದು. ಬನ್ನಿ, ಈಗ ನೆಕ್ಸ್ಟ್ ನಮ್ಮ ಪಯಣ ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರದ ಕಡೆಗೆ. ನೋಡಿ, ಕೊನೆಗೂ ಹೈವೇಗೆ ಬಂದಿದ್ದೀವಿ. ಇನ್ನೇ ನೆಕ್ಸ್ಟ್ ಸ್ಟಾಪ್ ನಮ್ಮದು ಈಶಾ ಫೌಂಡೇಶನ್. ಅಂತೂ ಇಂತೂ ಈಶಾ ಫೌಂಡೇಶನ್ ಹತ್ರ ಬಂದಿದ್ದೀವಿ. ನೋಡಿ, ಹೆಬ್ಬಾಗಿಲು ಸದ್ಗುರು ಸನ್ನಿಧಿ ಅಂತ ಕಾಣಿಸ್ತಾ ಇದೆ. ಹೋಗೋಣ ಹೇಗಿದೆ. ಮೊದಲು ನಾನು ಕೊನೆಯ ಬಾರಿ ಬಂದಾಗ ಇನ್ನೂ ಇಲ್ಲಿ ಏನೋ ಮಣ್ಣಿನ ರಸ್ತೆ ಇತ್ತು, ಈಗ ಹೊಸದಾಗಿ ರಸ್ತೆ ಮಾಡಿದ್ದಾರೆ ಅನ್ನೋದು ತುಂಬ ಖುಷಿ. ನೋಡಿ, ಹೊಸದಾಗಿ ಹೋಟ್ಲ್ಗಳೆಲ್ಲ ಆಗಿದಾವೆ ಇಲ್ಲಿ. ಓ, ತುಂಬ ಚೆನ್ನಾಗಿದೆ ಹೋಟ್ಲು. ಬನ್ನಿ, ನಿಮಗೆ ತೋರಿಸ್ತಾ ಹೋಗ್ತೀನಿ ರಸ್ತೆ ಹೇಗಿದೆ. ಓ, ಯಾವುದೇ ತೊಂದರೆ ಇಲ್ಲದೆ ಬರ್ಬೋದು. ಕೊನೆ ಸರ್ತಿ ಬಂದಾಗ ಇದು ಕಂಪ್ಲೀಟ್ ಮಣ್ಣಿನ ರಸ್ತೆ ಆಗಿತ್ತು, ಈಗ ಟಾರ್ ರೋಡ್ ಆಗಿದೆ. ನೋಡಿ, ಈಸಿಯಾಗಿ ಬರ್ಬೋದು, ಯಾವುದೂ ತೊಂದರೆ ಇಲ್ಲ.
ಸೊ ಬೆಂಗಳೂರಿಂದ ಆಲ್ಮೋಸ್ಟ್ ನಾವು ಈಶಾ ಫೌಂಡೇಶನ್ ಹತ್ರ ಹತ್ರ ಬಂದಿದ್ದೀವಿ. ಸಿ ಮೊದಲು ಮೊದಲು ಇಲ್ಲಿ ಕಂಪ್ಲೀಟಾಗಿ ಮಣ್ಣಿನ ರಸ್ತೆ ಇತ್ತು ಲಾಸ್ಟ್ ಟೈಮ್ ನಾನು ಬಂದಾಗ. ಈಗ ನೋಡಿ ಕಂಪ್ಲೀಟಾಗಿ ಒಳ್ಳೆ ಟಾರ್ ರೋಡ್ ಆಗಿದೆ. ಸೊ ಆರಾಮಾಗಿ ಬರ್ಬೋದು, ಯಾವುದೇ ರೀತಿ ಧೂಳಾಗಲಿ ಅದಾಗಲಿ ಇಲ್ವಾ. ಸೊ ನೋಡಿ ಕೊನೆಯದ ಈಗ ಆಲ್ರೆಡಿ ನಾವೀಗ ಹತ್ರ ಹತ್ರ ಬಂದಿದ್ದೀವಿ. ಸೊ ಇಲ್ಲಿಂದಾನೇ ಶಿವನ ಯಾವ ರೀತಿ ಇದೆ ಅಂತ ತುಂಬ ದೂರದಲ್ಲಿದೆ ಇನ್ನು. ಸೊ ಸುತ್ತಲೂ ಇದು ಇದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅಂಗಡಿಗಳಿತ್ತು ನೋಡಿ. ನಿಮಗೆ ಈಗ ಶಿವನ ಮೂರ್ತಿ ಕರೆಕ್ಟಾಗಿ ಕಾಣಿಸೋಕೆ ಶುರು ಆಗಿದೆ. ಸೊ ನಾವು ಪಾರ್ಕ್ ಮಾಡಿ ಮುಂದೆ ನಡ್ಕೊಂಡು ಹೋಗ್ತೀವಿ. ಸೊ ಕಂಪ್ಲೀಟಾಗಿ ಇಲ್ಲಿಗೆ ಬರೋವರೆಗೂ ನಿಮಗೆ ಟಾರ್ ರೋಡ್ ಆಗಿದೆ. ಸೊ ಮೊದಲು ಯಾರು ಬಂದಿಲ್ಲ, ಈಗ ಬರ್ತಾ ಇದ್ದೀರಿ ಅಂದರೆ ನಿಮಗೆ ಯಾವುದೇ ರೀತಿ ತೊಂದರೆ ಅನಿಸೋದಿಲ್ಲ. ನೋಡಿ, ಪಾರ್ಕಿಂಗ್ ಟಿಕೆಟ್ ತಗೋತಾ ಇದ್ದೀವಿ ಈಗ. ನೋಡಿ, ಪಾರ್ಕಿಂಗ್ ಟಿಕೆಟ್ ಬಂದು ಇಲ್ಲಿ ಐವತ್ತು ರೂಪಾಯಿ ಆಗಿದೆ. ಮೊದಲು ಪಾರ್ಕಿಂಗಿಗೆ ಏನು ಚಾರ್ಜ್ ಮಾಡ್ತಾ ಇರಲಿಲ್ಲ. ಡೆವಲಪ್ಮೆಂಟ್ ಆಗ್ತಿದ್ದಂಗೆ ನಿಮಗೆ ಎಲ್ಲದೂ ಏನು ಚಾರ್ಜಸ್ ಶುರು ಆಗುತ್ತೆ, ಯಾಕಂದರೆ ಅವರು ಅದನ್ನು ಮೇಂಟೈನ್ ಮಾಡಬೇಕು. ಸೊ ಹೇಗೆ ನ್ಯಾಷನಲ್ ಹೈವೇ ಬಂದ ತಕ್ಷಣವೇ ನಮಗೆ ಟೋಲ್ ಶುರು ಆಗುತ್ತೆ ಆ ರೀತಿ. ಸೊ ನೋಡೋಣ ಪಾರ್ಕಿಂಗಿಗೆ ಅಲ್ಲಿ ಏನಾದರೂ ಚೇಂಜಸ್ ಆಗಿದೆಯಾ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಎಲ್ಲಂದ್ರಲ್ಲಿ ಪಾರ್ಕಿಂಗ್ ಮಾಡಬಾರ್ದು ಅಂತ ನೋಡಿ ರೋಡ್ ಸೈಡಲ್ಲಿ ಬ್ಯಾರಿಕೇಡ್ ಥರ ಹಾಕಿದ್ದಾರೆ ಚಿಕ್ಕದಾಗಿ. ಸೊ ನೀವು ನಡ್ಕೊಂಡು ಬರೋರು ಕ್ರಾಸ್ ಮಾಡ್ಬೋದು, ಆದರೆ ಗಾಡಿಗಳನ್ನೇ ಎಲ್ಲಂದ್ರಲ್ಲೇ ನಿಲ್ಲಿಸಬಾರ್ದು ಅನ್ನೋದು ಅದ್ರ ಉದ್ದೇಶ. ನೋಡಿ, ಇಲ್ಲಿ ಪಾರ್ಕಿಂಗಲ್ಲಿ ಸಿಕ್ಕಾಪಟ್ಟೆ ಧೂಳಿದೆ, ಅದೇ ಒಂದು ಸಮಸ್ಯೆ. ರೋಡು ಆಗಿಲ್ಲ ಇನ್ನೂ ಇಲ್ಲಿ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ. ಸೊ ಆದರೂ ಐವತ್ತು ರೂಪಾಯಿ ತಗೋತಾ ಇದ್ದಾರೆ. ಎರಡು ಎರಡು ಕೈಲಿ.
ಸೊ ತುಂಬ ಜನ ಪಾರ್ಕಿಂಗಿಗೆ ಜಾಗ ಹುಡುಕ್ಬೇಕೀಗ. ಇಲ್ಲಿ ನೋಡಿದ್ರೆ ಅಸಿಸ್ಟ್ ಮಾಡೋದಕ್ಕೆ ಯಾರೂ ಇಲ್ಲ ಪಾರ್ಕಿಂಗಲ್ಲಿ. ದುಡ್ಡೇನೋ ಇಸ್ಕೊಂಬಿಟ್ರು ಸ್ಟಾರ್ಟಿಂಗಲ್ಲೇ. ಓಕೆ, ಏನೋ ಇಲ್ಲೊಂದು ಯಾವುದೋ ವೆಹಿಕಲ್ ಬಂತು. ಸೊ ಆ ಜಾಗದಲ್ಲಿ ಹೋಗಿ ಪಾರ್ಕಿಂಗ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ನೋಡಿ, ಕೊನೆಗೂ ರೀಚ್ ಆಗಿದ್ದೀವಿ. ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿದ್ದೀವಿ. ಎಲ್ಲೂ ಇಲ್ಲಿ ಧೂಳು ಬಿಟ್ಟರೆ ಮತ್ತೇನೂ ಇಲ್ಲ. ಇಲ್ಲೊಂದು ಎರಡು ನಿಮಿಷ ನಿಮಗೆ ನಿಲ್ಲೋದಕ್ಕಾಗಲ್ಲ ಪಾರ್ಕಿಂಗಲ್ಲಿ. ಸೊ ಆ ರೀತಿ ಇದೆ ಪಾರ್ಕಿಂಗು. ಯಾವುದಾದ್ರೂ ವೆಹಿಕಲ್ ಬಂದರೆ ಯಾಕಾದರೂ ನಿಂತೀನೋ ಇಲ್ಲಿ ಅನ್ನೋ ಪರಿಸ್ಥಿತಿ ಇದೆ ಇಲ್ಲಿ. ಸೊ ಆದಷ್ಟು ನೀವು ಬಂದರೆ ಪಾರ್ಕಿಂಗ್ನಲ್ಲಿ ನಿಮ್ಮ ಕಾರ್ಗಳನ್ನ ಬೇಗ ಪಾರ್ಕ್ ಮಾಡಿ ಮುಂದೆ ಹೋಗೋದು ಒಳ್ಳೆಯದು. ಇಲ್ಲಿ ಪಾರ್ಕಿಂಗಲ್ಲಿ ಬಂದು ನೀವು ಏನಾದರೂ ಕುತ್ಕೊಂಡು ಕಾರಲ್ಲಿ ತಿಂಡಿ ತಿಂತೀನಿ, ಊಟ ಮಾಡ್ತೀನಿ ಅಂದರೆ ಅದು ಭಾಳ ಕಷ್ಟ ಆಗುತ್ತೆ ಧೂಳಿರೋದ್ರಿಂದ. ಬನ್ನಿ, ಇಲ್ಲೇ ಪಕ್ಕದಲ್ಲೇ ಇದೆ ಆದಿಯೋಗಿ ಶಿವನ ಸ್ಟ್ಯಾಚು. ಸೊ ಹೇಗಿದೆ ಹೇಗಿದೆ ಅಂತ ಕೆಲವೊಬ್ರು ನೋಡಿರ್ತಾರೆ, ನೋಡದೇ ಇರೋರಿಗೆ ನಾನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡಿ, ಏನೋ ಕಲ್ಲಿನ ರಥದ ಕಲ್ಲುಗಳು ಇರ್ತವೆ ನೋಡಿ, ರಥದ ಗಾಲಿಗಳು, ಆ ಥರ ಕಲ್ಲಿನಲ್ಲಿ ಏನೋ ಮಾಡಿದ್ದಾರೆ. ಒಂದು ನಿಮಗೆ ಸ್ಟಾರ್ಟಿಂಗಲ್ಲೇ ಇಲ್ಲೊಂದು ದೇವಸ್ಥಾನ ಇದೆ.
ನೋಡಿ, ಎಂಟ್ರೆನ್ಸ್ನ ರೈಟ್ ಸೈಡಲ್ಲಿ ನಿಮಗೆ ಇಲ್ಲಿ ಚಪ್ಪಲಿ ಬಿಡೋದಕ್ಕೆ ಅಂತೇಳಿ ಒಂದು ಪ್ಲೇಸ್ ಇದೆ. ಇಲ್ಲಿ ಉಚಿತ ಸೇವೆ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ನಿಮಗೆ ಈ ರೀತಿ ಒಂದು ಕವರ್ ಕೊಡ್ತಾರೆ, ಅದ್ರ ಮೇಲೆ ಒಂದು ನಂಬರ್ ಇರತ್ತೆ, ಅದರಲ್ಲಿ ನಮ್ಮ ಶೂ ಚಪ್ಪಲಿಗಳನ್ನ ಹಾಕಬೇಕು. ಸೊ ಈ ಥರ ಒಂದು ಟೋಕನ್ ಕೊಡ್ತಾರೆ, ಅದೇ ಸೇಮ್ ನಂಬರ್ ಬರೆದಿರೋದನ್ನು. ಸೊ ಇಲ್ಲಿ ನಾವು ಇಲ್ಲಿ ಹಾಕಿರ್ತೀವಿ ಇದರಲ್ಲಿ, ಅದನ್ನು ಅವರು ಈ ಗಾಡಿಯಲ್ಲಿ ಎತ್ಕೊಂಡು ಅಲ್ಲಿ ಇನ್ನೊಂದು ಪ್ಲೇಸ್ ಇದೆ, ಆ ಪ್ಲೇಸಲ್ಲಿ ಹೋಗಿ ಅದನ್ನು ಇಟ್ಟಿರ್ತಾರೆ. ಸೊ ಕೊನೆಗೆ ನಮ್ಮ ಹತ್ರ ಇರೋ ಚೀಟಿನ ತೋರಿಸಿದ್ರೆ ಆ ಬ್ಯಾಗ್ನ ಕೊಡ್ತಾರೆ. ಅದರಲ್ಲಿರೋ ನಮ್ಮ ಶೂ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು ನಾವು ತಗೋಬೋದು. ಬನ್ನಿ ಒಳಗಡೆ ಹೋಗೋಣ. ರೈಟ್ಸ್ ಮಾಡ್ತೀನಿ ಅಷ್ಟೆ. ಮೊಬೈಲ್ ಆಫ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಕೊನೆಗೆ ಇಲ್ಲಿಂದ ಒಳಗಡೆ ಹೋಗಾದ್ಮೇಲೆ ನೋಡೋಣ. So this is the entrance. Nagamantapa ಅಂತ ಇಲ್ಲೊಂದು ಬೋರ್ಡ್ ಇದೆ, ಬಂದ್ ಮಾಡ್ತಾ ಇದ್ದೀವಿ ನೋಡಿ. ಇದು ನಾಗಮಂಟಪ ನಿಮಗೆ ಸ್ಟಾರ್ಟಿಂಗಲ್ಲಿ ಸಿಗುವಂಥದ್ದು. ಇಲ್ಲಿ ಮೊಬೈಲ್ ಅಲೌ ಇಲ್ಲ. ನೀವು ಒಂದು ಸರ್ತಿ ನಾಗಮಂಟಪಕ್ಕೆ ಎಂಟ್ರಿ ಕೊಟ್ಟರೆ ಮೊಬೈಲ್ನ ಆಫ್ ಮಾಡಬೇಕು ಅಂತ ಹೇಳ್ತಾರೆ. ಅದಾದಮೇಲೆ ನೀವು ಈ ಮೆಟ್ಲನ್ನ ಇಳ್ಕೊಂಡು ಕೆಳಗಡೆ ಬರ್ತಾ ಇದ್ದಂಗೆ ನೀವು ಮೊಬೈಲ್ನ ಮತ್ತೆ ಆನ್ ಮಾಡ್ಕೋಬೋದು. ಸೊ ಇದೇ ನೋಡಿ ಆದಿಯೋಗಿ ಇಶಾ ಫೌಂಡೇಶನ್. ತುಂಬ ವಿಶಾಲವಾದ ಜಾಗ ಇದೆ. ಸೊ ಇಷ್ಟು ದೊಡ್ಡ ಜಾಗ ಯಾಕೆ ಬಿಟ್ಟಿದ್ದಾರೆ ಅಂದರೆ, ಸಂಜೆ ಟೈಮಲ್ಲಿ ಇಲ್ಲಿ ಆ ಶಿವನ ಮೂರ್ತಿ ಮೇಲೆ ಒಂದು ಲೇಸರ್ ಶೋ ಮಾಡ್ತಾರೆ. ಶಿವನ ಬೇರೆ ಬೇರೆ ಅವತಾರಗಳ ಬಗ್ಗೆ, ಬೇರೆ ಬೇರೆ ವಿಷಯದ ಬಗ್ಗೆ ನಿಮಗೆ ಲೇಸರ್ ಶೋ ಮಾಡ್ತಾರೆ. ಸೊ ಜನರು ಆರಾಮಾಗಿ ಕುತ್ಕೊಂಡು ನೋಡಲಿ, ಗಲಾಟೆ ಆಗಬಾರ್ದು, ಗದ್ದಲ ಆಗಬಾರ್ದು, ಕಾಲ್ತುಳಿತ ಆಗಬಾರ್ದು ಅನ್ನೋದಕ್ಕೆ ವಿಶಾಲವಾದ ಜಾಗ ಮಾಡಿದ್ದಾರೆ. ಸೊ ಮಳೆಗಾಲದಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ, ಯಾಕಂದರೆ ಮಳೆ ಬಂದರೆ ನಿಮಗೆ ಹೋಗಿ ನಿಂತ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಜಾಗ ಇಲ್ಲ ಇಲ್ಲಿ. ಸೊ ಅದು ಬಿಟ್ಟರೆ ನೀವು ಸಂಜೆ ಟೈಮಲ್ಲಿ ಆರಾಮಾಗಿ ಬೇರೆ ದಿನಗಳಲ್ಲಿ ಆರಾಮಾಗಿ ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆ ಲೇಸರ್ ಶೋನ ಕೂಡ ನೋಡ್ಬೋದು. ಇಲ್ಲಿ ಯಾವುದೇ ರೀತಿ ಮಣ್ಣಿಲ್ಲ, ಎಲ್ಲ ಜಾಗದಲ್ಲೂ ಕಲ್ಲು ಹಾಕಿದ್ದಾರೆ. ಮಧ್ಯೆ ಮಧ್ಯೆ ನೋಡಿ ಈ ರೀತಿ ಗ್ರಾಸ್ನ ಹಾಕಿದ್ದಾರೆ. ಸೊ ಆರಾಮಾಗಿ ಬಂದು ಫ್ಯಾಮಿಲಿ ಜೊತೆಗೆ ಇಲ್ಲಿ ನೀವು ಕುತ್ಕೋಬೋದು ಲೇಸರ್ ಶೋ ಟೈಮಲ್ಲಿ. ನೋಡಿ, ಈ ಸ್ಥಳ ತುಂಬ ವಿಶಾಲವಾಗಿದೆ. ಸುತ್ತಮುತ್ತಲೂ ನಿಮಗೆ ಬೆಟ್ಟ ಇದೆ. ಸುತ್ತಲೂ ನಿಮಗೆ ನೀವು ಯಾವ ಕಡೆ ನೋಡಿದ್ರೂ ನಿಮಗೆ ಸುತ್ತಲೂ ಬೆಟ್ಟ ಇದೆ.
ಸೊ ಅದರ ಮಧ್ಯೆ ಇರುವ ವಿಶಾಲವಾದ ಈ ಸ್ಥಳದಲ್ಲಿ ಆದಿಯೋಗಿ ಮೇಲೆ ನಿಂತಿದ್ದಾನೆ. ನೋಡಿ, ತುಂಬ ಬಿಸಿಲಿರುವಾಗ ಅಲ್ಲಿವರೆಗೂ ನಡ್ಕೊಂಡು ಹೋಗೋದಕ್ಕೆ ಈ ಕಲ್ಲುಗಳ ಮೇಲೆ ಕಷ್ಟ ಆಗತ್ತೆ ಅಂತ ಹೇಳಿ ನಿಮಗೆ ನೋಡಿ ಈ ಥರ ಮ್ಯಾಟನ್ನು ಕೂಡ ಹಾಕಿದ್ದಾರೆ. ಆರಾಮಾಗಿ ಈ ಮ್ಯಾಟಲ್ಲಿ ಕೂಡ ನಡ್ಕೊಂಡು ಹೋಗ್ಬೋದು ನೀವು. ನೋಡಿ, ಇವತ್ತು ಗಣರಾಜ್ಯೋತ್ಸವ ಆಗಿರೋದ್ರಿಂದ ಇಲ್ಲಿ ಧ್ವಜಾರೋಹಣವನ್ನು ಕೂಡ ಮಾಡಿದ್ದಾರೆ. ಆದಿಯೋಗಿಯನ್ನು ಹತ್ತಿರದಿಂದ ನೋಡಿ. ನಂದಿಯ ವಿಗ್ರಹ ಕೂಡ ಇದೆ ಆದಿಯೋಗಿ ಎದುರುಗಡೆ. ಬನ್ನಿ, ಈ ಟೈಮಲ್ಲಿ ನಿಮಗೆ ಅಷ್ಟೊಂದು ಕ್ರೌಡ್ ಇರಲ್ಲ ಬೆಳಗ್ಗೆ ಹಾಗೆ ಮಧ್ಯಾಹ್ನ. ಸಂಜೆ ಟೈಮಲ್ಲಿ ನಿಮಗೆ ಲೇಸರ್ ಶೋ ಇರೋದ್ರಿಂದ ತುಂಬ ಕ್ರೌಡ್ ಇರತ್ತೆ. ಹಾಂ, ಕೆಳಗಡೆ ಒಂದು ದೇವಸ್ಥಾನ ಇದೆ, ಮಂಟಪ ಇದೆ. ಸೊ ನಿಮಗೆ ಹೋಗೋದಕ್ಕೆ ಇಲ್ಲಿ ದಾರಿ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗ್ತೀನಿ ಅನ್ನೋರಿಗೆ ಬನ್ನಿ, ಒಳಗಡೆ ಹೋಗ್ಬಿಡೋಣ.
ನೋಡಿ, ಸ್ಟಾರ್ಟಿಂಗಲ್ಲಿ ನಾವು ಚಪ್ಪಲಿಗಳನ್ನ ಬಿಟ್ಟಿದ್ವಿ, ಅದನ್ನು ತೊಗೊಂಬಂದು ಈ ಜಾಗದಲ್ಲಿ ನಿಮ್ಮ ಕವರ್ಗಳನ್ನ ಯಾವ ನಂಬರ್ ಎಲ್ಲೆಲ್ಲಿ ಇರುತ್ತೋ ಅಲ್ಲಿ ಹಾಕಿರ್ತಾರೆ. ಇಲ್ಲಿ ಬಂದು ನೀವು ನೀವು ತೊಗೊಂಡಿರುವಂಥ ಟೋಕನ್ನ ಕೊಟ್ಟರೆ ನೀವೇನು ಒಂದು ರೂಪಾಯಿ ಕೊಡಬೇಕಾಗಿಲ್ಲ. ಸೊ ನೀವಿಲ್ಲಿ ತಗೊಂಡು ಆ ಚೀಲನ ಈ ಬಾಕ್ಸಲ್ಲಿ ಹಾಕಿ ಹೋಗಬೇಕು. ಇಲ್ಲಿ ವಾಲಂಟಿಯರ್ಸ್ ಕೆಲಸ ಮಾಡ್ತಾರೆ, ಇವ್ರು ಯಾವುದೋ ಸಂಬಳಕ್ಕೋಸ್ಕರ ಕೆಲಸ ಮಾಡಲ್ಲ, ಮತ್ತೊಬ್ಬರ ಚಪ್ಪಲಿಗಳನ್ನ ನಿರ್ವಹಣೆ ಮಾಡ್ತಾರೆ ಯಾವುದೋ ಸಂಬಳ ಇಲ್ಲದೆ ವಾಲಂಟಿಯರ್ಸ್ ಆಗಿ. ಅಂದರೆ ಅವ್ರಿಗೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು, ಒಂದು ಒಳ್ಳೆಯ ಕಾರ್ಯ. ನೋಡಿ, ಇಲ್ಲೆಲ್ಲರೂ ಬಂದು ಅವರವರ ಚೀಟಿಗಳನ್ನ ಕೊಡ್ತಾರೆ, ಕೊಟ್ಟು ಅವರ ಚಪ್ಪಲಿಗಳನ್ನ ತಗೊಂಡು ಹೋಗ್ತಾರೆ. ಕೊನೆಗೂ ಚಿಕ್ಕಬಳ್ಳಾಪುರದ ಆದಿಯೋಗಿಯ ದರ್ಶನ ಆಯಿತು. ಇನ್ನು ನಾವು ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ಈಗ ಪಾರ್ಕಿಂಗಲ್ಲಿರೋ ನಮ್ಮ ಕಾರನ್ನ ತಗೊಂಡು ಬೆಂಗಳೂರು ಕಡೆ ಹೊರಡ್ತೀವಿ. ಸೊ ಈ ವಿಡಿಯೋದಲ್ಲಿ ನಿಮಗೇನಾದರೂ ಇನ್ಫಾರ್ಮೇಷನ್ ಸಿಕ್ಕಿದರೆ ದಯವಿಟ್ಟು ಇದನ್ನು ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಏನು ಇಷ್ಟ ಆಗಿಲ್ಲ, ಹಾಗೆ ಇಷ್ಟ ಆಗಿದ್ದರೆ ಏನು ಇಷ್ಟ ಆಗಿದೆ ಅನ್ನೋದು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. Thank you.